ಏ ಹೊಡಿಲೆ ಹೊಡಿಲೆ ಹೊಡಿಲೆ, ಹಿಂದಿಂತ ಬಂದು ಹೊಡ್ಯಾಕತ್ತಲ್ಲ ನನಗೆ, ಹೊಡಿಲೆ. ಏ ಹೋಗಲೇ, ನಿಮ್ ಕೂಡ ಆಡಾಕತ್ರ ಸಾಯಿಸೇ ಬಿಡ್ತೀರಪ್ಪ ನನಗೆ. ಹೋರಿ
ತಮ್ಮ ಊಟ ಮಾಡ್ಬಾ. ಏನ್ ಬರೀ ಇಪ್ಪತ್ನಾಲ್ಕು ತಾಸು ಫೋನ್ಯಾಗ ಹೊಕ್ಕೊಂಡಿರ್ತೀಯಲ್ಲ ನೀನ, ಬಿಡದನ್ನ ಊಟ ಮಾಡ್ಬಾ.
ಅಕ್ಕ, ನನಗೆ ಊಟ ಅದು ಬೇಡ. ಹತ್ತು ಸಲ ಅನ್ನ ಸಾರು ತಿಂದು ತಿಂದು ಸಾಕಾಗೈತೆ ನನಗೆ. ಏನಾರ ಸ್ಪೆಷಲ್ ಮಾಡ ಅಂದ್ರೆ ಅಷ್ಟ ತಿಂತೇನ, ಇಲ್ಲಾಂದ್ರೆ ತಿನ್ನುದಿಲ್ಲ ನೋಡೆ.
ಸ್ಪೆಷಲ್ ಸ್ಪೆಷಲ್ ಏನ್ ಮಾಡ್ಕೊಡ್ಲಿ ತಮ್ಮ? ಒಂದ್ ಕೆಲ್ಸ ಮಾಡಿ, ಈಗ ಅನ್ನ ಸಾರು ತಿನ್ನ, ಸಂಜೆಗೆ ಏನಾರ ಮಾಡ್ಕೊಡ್ತೀನಿ ನಿನಗ.
ಸಂಜಿಗ್ ಮಾಡ್ತಿ? ಆ, ಈಗ ಮಾಡಿದ್ರೆ ಚಲೋ ಆಕಿತ್ತ. ಅಂದಂಗ ಏನು ಮಾಡ್ತಿ ಅಕ್ಕ ಸಂಜಿಗ್ ಸ್ಪೆಷಲ್?
ಈಗ ನೀನ್ ಅನ್ನ ಸಾರು ತಿಂತೀಯಲ್ ತಮ್ಮ, ಅದ್ರ ಏನ್ರ ಅನ್ನ ಉಳಿತಂದ್ರ ಸಂಜಿಕ ಅದ ಒಗ್ಗರಣೆ ಕೊಟ್ಬಿಡ್ತೇನಂತ, ಅದ ಸ್ಪೆಷಲ್ ಆಗ್ಬಿಡ್ತೈತಿ. ಹೌದಿಲ್ ತಮ್ಮ, ಅದ ಸ್ಪೆಷಲ್ ಆಕೈತಿಲ್ಲ. ಎರಡು ದಿವಸ ನಾ ಒಗ್ಗರಣೆ ಮಾಡಿಲ್ಲ, ಈಗ ಸಂಜೆಗೆ ಒಗ್ಗರಣೆ ಮಾಡ್ಕೊಡ್ತೇನೆ ತಿನ್ನುವಂತೆ.
ಏ ಹೋಗಕ್ಕ, ಊಟ ಮಾಡುದಿಲ್ಲ ಏನು ಮಾಡುದಿಲ್ಲ ನಾನು. ಒಗ್ಗರಣೆ ಅಂದ್ರೆ ಸ್ಪೆಷಲ್ ಏನದ? ಸ್ಪೆಷಲ್ ಅಂದ್ರೆ ಎದಕ್ಕಂತಾರ ಗೊತ್ತೇನ? ಶೇವಪುರಿ, ಪಾನಿಪುರಿ, ಗೋಬಿ ಮಂಚೂರಿ, ನೂಡಲ್ಸ್ ಇದಕ್ಕಂತಾರ. ಗೋಬಿ ಮಂಚೂರಿ ಮಾಡಿ ಕೊಡಕ್ಕ ತಿಂತೇನ.
ಗೋಬಿ ಮಂಚೂರಿ ಬೇಕಾ ತಮ್ಮ? ಹ್ಮ್ ಆ ತಗೋ, ಗೋಬಿ ಮಂಚೂರಿ ಮಾಡೋಣಂತ ಬಾ ನೀನು. ತಮ್ಮ, ಅಂದಂಗ ನಿನಗ ಗೋಬಿ ಮಂಚೂರಿನ ಯಾಕೆ ತಿನ್ಬೇಕನಸ್ತ?
ಅನ್ನ ಸಾರು ತಿಂದು ತಿಂದು ಸಾಕಾಗಿತ್ತಲ್ಲಕ್ಕ, ಅದಕ್ಕೆ ಗೋಬಿ ಮಂಚೂರಿ ತಿನ್ಬೇಕು ಅನ್ನಿಸ್ತ.
ಹಂಗಲ್ ತಮ್ಮ, ಗೋಬಿ ಮಂಚೂರಿ ಜಾಸ್ತಿ ಹುಡುಗ್ಯಾರ ತಿಂತಾರ, ಅದಕ್ಕೆ ಕೇಳಿದೆ ನಾನು.
ಕಾಕಾನು ಹುಡುಗಿನ ಅಕ್ಕ.
ಏ ಬಾಡಾನಿಕೆ, ಸುಮ್ ಕುಂದ್ರಲೇ, ಏನೇನ್ ಮಾತಾಡಕತ್ತಿ? ಕಾಕಾನು ಹುಡುಗಿ ಐತ, ಸುಮ್ ಕುಂದ್ರ. ಅಕ್ಕ ಏನ್ ಕೇಳಾಕತ್ತಿ ಅಕ್ಕ? ನೀ ತಿನ್ಬೇಕು ಅನ್ನಿಸ್ತ, ಅದಕ್ಕ ಮಾಡ ಅನ್ನಕತ್ತೀನಿ, ಸುಮ್ಮನೆ ಮಾಡ.
ಅಯ್ಯ ಹಂಗ ಕೇಳಿದೆ ತಗೋರ ಬಾಡೆ, ಹಂಗ್ಯಾಕ್ ಮಾಡಾತಿ ತಮ್ಮ? ಈಗ ಕಾರ್ನ್ ಫ್ಲೋರ್ ಹಾಕಿದ್ನ್ಯಾ, ಸ್ವಲ್ಪ ಮೈದಾ ಹಿಟ್ಟು ಹಾಕೊಂಡ್ ತಂಬ.
ಅಕ್ಕ ಚಲೋ ಮಾಡ ಮತ್ತೆ, ಶಿಕ್ ಸಿಕ್ಕಂಗ್ ಮಾಡಿಗಿಡಿ.
ನೀ ಹೇಳಿದಕ್ ಮಾಡಾತನಿಲ್ಲ, ಮ ಸುಮ್ನೆ ಹೆಂಗಾದ್ರೂ ತಿನ್ಬೇಕೀಗ, ಚಲೋನ ಮಾಡ್ತೇನ.
ಹಾ ಆದ್ರೂ ಚಲೋ ಮಾಡ ಸ್ವಲ್ಪ.
ಹ್ಞೂ ಅನ್ನತೇನಿಲ್ಲ.
ಹಾ
ನೋಡಲಿ ಇವ್ರಿಬ್ರು ಹೆಂಗ್ ಕುಂತಾರ ಕಾಯ್ಕೊಂತ, ಇವ್ರಂಗ ಕುಂದ್ರ.
ಆಚೆ ಬಿರ್ಕುಗಳವ್ರೆ ಇಬ್ರು.
ನೀ ಆಸ್ ಬುರ್ಕ ಸುಮ್ನೆ ಕುಂದ್ರ. ಗೋಬಿ ಬೇಕಾ ನಿಂಗೂ? ಹ್ಮ್ ಕೊಡ್ತೇನೆ ಅಂತ.
ಸಾಕಲ್ಲಿಗದ
ಹ್ಮ್ ಸಾಕ್ ತಡಿ.
ಅಕ್ಕ. ಗೋಬಿ ಮಂಚೂರಿ ಅಂಗಡಿ ಇಟ್ರೆ ಹೆಂಗ? ನೀ ಗೋಬಿ ಮಂಚೂರಿ ಮಾಡಿ ಮಾಡಿ ಕೊಡಂತಿ, ರೊಕ್ಕ ಇಸ್ಕೊಳ್ಳೋದು ನಾ ಮಾಡ್ತೇನಿ.
ಏನ ನಾ ಮಾಡ್ ಮಾಡ್ಕೊಡ್ಬೇಕು, ನೀ ರೊಕ್ಕ ಇಸ್ಕೋತಿ? ಹೋಗ ಬೇಡ, ಪಾಪ ಕೇಳಾರ ಅಂತ ಮಾಡ್ಕೊಡಾಕತ್ರ ಅಕ್ಕ ನೀ ಮಾಡ್ ಮಾಡ್ಕೊಡು, ನಾ ರೊಕ್ಕ ಇಸ್ಕೋತೇನಂತ. ಹೋಗ.
ಪಟ್ ಪಟ್ ಮಾಡಕ್ಕ, ಬಾಯಾಗ ನೀರ್ ಬರತೈತಿ.
ತಡಿಲ್ಲ, ಎಣ್ಣೆ ಕಾಯಾಕಿಟ್ಟಿನಿ, ಎಣ್ಣೆ ಕಾಯ್ಬೇಕು ಬೇಡದ, ಅದು ಕಾಯ್ದ ತಕ್ಷಣ ಹಾಕಾಕ್ ಬಿಡ್ತೇನೆ, ತಡಿ ಒಂದ್ ಸ್ವಲ್ಪ.
ಹಾಕ್ ಹಾಕ್, ಲಗು ಲಗು ಮಾಡ.
ಹ್ಮ್ ನೋಡ್ತಮ್ಮ ಹೆಂಗ್ ಕರ್ಯಾತೀನಿ.
ಹಾ ಹಾ ಅಕ್ಕ,
ಹ್ಮ್
ಗೋಬಿ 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 ಗೋಬಿ.
ಗೋಬಿ ಮಾಡಾಕತ್ತಾರ, ನನ್ ಕೊಡ್ತಾರ ಇಲ್ಲಿ ನೋಡ್ತೇನೆ. ಆಗು ಮಟ ಇಲ್ಲೇ ನಿಂತೈತೆ, ನಾನು ಬಿಡಂಗಿಲ್ಲ ಬಾಡ್ಯಾನ್ ಮಕ್ಕಳಿಗ.
ಲಘು ಲಘು ಅಕ್ಕ.
ತಡ್ಕೋಲ ತಡ್ಕೋ, ಮಾಡಾಕ್ ಬಿಡ ಒಂದ್ ಸ್ವಲ್ಪ. ಹಂಗ್ಯಾಕ್ ಮಾಡಾತಿ? ನಿನಗಂತ ಮಾಡಾತೀನಿ ಇಲ್ಲ.
ಹಾ ಹಾ
ಹ್ಮ್ ಹಾಕೊಡ್ಲಿ ಎಲ್ಲಾರ್ಗು.
ಹ್ಞೂ ಅಕ್ಕ, ಹಾಕಿ ಕೊಡ.
ಟಾಟಾ ಟಾಟಾ.
ಯೂಡ್ತ್ ಅಕ್ಕ, ನನಗೆ ಜಾಸ್ತಿ ಹಾಕಿ ಸ್ವಲ್ಪ.
ಹ್ಮ್ ಎಲ್ಲರಿಗೂ ಸೇಮ್ ತಗೋ.
ಅಯ್ಯ ಅಕ್ಕ, ಇನ್ನೊಂದು ನಾಲ್ಕು ಹಾಕಕ್ಕ.
ಹೇ ಇಲ್ಲದಾರಿಲ್ಲ, ಇವ್ರಿಗೂ ಕೊಡ್ತೀನಿ. ಲಾಸ್ಟಿಗೆ ಉಳಿದ್ರ ಬೇಕಾದ್ರೆ ನೀನ ತಿನ್ನುವಂತಿ.
ಆಯ್ತು, ಚಮಚೆ ಕೊಡಕ್ಕ.
ತಗೋಮ. ಹ್ಮ್ ತಗೋ. ಬೀಳಿಸ್ಬೇಡ, ಕಷ್ಟಪಟ್ಟು ಮಾಡೇನಿ. ಬೀಳ್ಸಿದ್ರೆ ಹೊಡೆದ ಬಿಡ್ತೇನೆ ಮತ್ತೆ. ಹೆಂಗಾಗೈತಿ ಟೇಸ್ಟ್ ಹೇಳ್ಬೇಕಾ?
ಹಾಂ, ಪಾಪು ಬೇಕಾ? ತಗೋ ತಿನ್ನ.
ಪಾಪು ಕೊಟ್ಟೇನ್ ತಗೋನ.
ಬ್ಯಾಡಂದ್ರೆ ಬಿಡು.
ನಾನು ತಿಂತೀನಿ. ಬಾಯಿ ನೀರ್ ಬರತ್ತಾವಲ್ಲ ನೋಡಿದ ತಕ್ಷಣ.
ಹ್ಞೂ ಆಯ್ತಕ್ಕ, ಚಲೋ ಐತಿ. ಉಪ್ಪು ಜಾಸ್ತಿ ಆಗೈತಕ್ಕ.
ಸುಮ್ನೆ ತಿನ್ಲ, ನಾ ಮಾಡ್ಕೊಟ್ಟಿದ್ದು ದೊಡ್ಡದಿಲ್ಲ, ಸ್ಪೆಷಲ್ ಹೋದಿಲ್ಲ ಈಗ. ಸುಮ್ನೆ ತಿನ್ಬೇಕು. ಉಪ್ಪು ಜಾಸ್ತಿ ಆಗಿತ್ತಕ್ಕ, ಖಾರ ಜಾಸ್ತಿ ಆಗೈತೆ ಅಂದ್ರೆ ಹೊಡೆದ್ ಬಿಡ್ತೇನೆ, ಕಸ್ಕೊಂಡ್ ಬಿಡ್ತೇನೆ ನೋಡಿ ಮತ್ತೆ. ಸುಮ್ನೆ ತಿನ್ನ. ಅಷ್ಟು ಮಸ್ತ್ ಆಗೈತೆ, ನನ್ ಬಾಯ ನೀರ್ ಬರತ್ತ ನೋಡಿದ ತಕ್ಷಣ.